ಒಂದು ಬೃಹತ್ ಕೈಗಾರಿಕೆಗಳನ್ನ, ಬಹಳಷ್ಟು ಕೈಗಾರಿಕೆಗಳನ್ನ ಬೆಂಗಳೂರಿಗೆ ತಂದಿದ್ರು. ಅದು ಬೆಮೆಲ್ ಆಗ್ಬೋದು, H A L, H M T, I T I, B H E L ಇಂಥ ದೊಡ್ಡ ಕಾರ್ಯಕ್ರಮಗಳನ್ನ ಕೊಟ್ಟು ಈ ರಾಷ್ಟ್ರದಲ್ಲಿ ಕೈಗಾರಿಕೆ ಅಭಿವೃದ್ಧಿಗೆ ಕೇಂದ್ರದಲ್ಲಿ ಅಂದಿನ ಸರ್ಕಾರ ಪಂಡಿತ್ ಜವಾಹರ್ಲಾಲ್ ಅವರ ಕಾಲದಲ್ಲಿ ನಡೆದಂತಹ ಕಾರ್ಯಕ್ರಮಗಳನ್ನ ಕುಮಾರಸ್ವಾಮಿ ಅವರು ಇವತ್ತು ಆ ಜವಾಬ್ದಾರಿಯನ್ನ ಕೈಗಾರಿಕೆಯನ್ನ ಹೊಂದಿದ್ದಾರೆ. ಇವರಿಗೆಲ್ಲ ಪುನರ್ಜೀವವನ್ನು ಕೊಟ್ಟು ಇವನ್ನೆಲ್ಲ ಅಭಿವೃದ್ಧಿ ಮಾಡಿ ಆ ಕುಟುಂಬಗಳು ಇವತ್ತು ದಾರಿ ಪಾಲಾಗಿದ್ದಾರೆ. ಬಿಜೆಪಿ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಎಲ್ಲ ಬೃಹತ್ ಕೈಗಾರಿಕೆಗಳನ್ನು ಮುಚ್ಚಿ ಆ ಕೆಲಸ ಮಾಡಿದಂತ ಕಾರ್ಯಕ್ರಮದ ಮಾಡ್ತಿದ್ದಂತ ಜನರು, ಅವರ ಮಕ್ಕಳು ಎಲ್ಲ ಬೀದಿ ಪಾಲಾಗಿದ್ದಾರೆ. ಅದನ್ನ ರಕ್ಷಣೆ ಮಾಡೋ ಕೆಲಸ ಮಾಡಬೇಕು ಅಂತ ನಾನು ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಾನು ಮನವಿ ಮಾಡ್ತೀನಿ. ಈ ಕೆಲಸಕ್ಕೆ ನಿಮ್ಮನ್ನ ಈ ಜನ ಆಯ್ಕೆ ಮಾಡಿ ಅಲ್ಲಿ ಕಲಿಸಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಗೌರವಯುತವಾಗಿ ತಾವು ಈ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ಜನ ಆದೇಶ ಕೊಟ್ಟಿದ್ದಾರೆ. ಆ ಕೆಲಸವನ್ನು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.